ಪ್ರಬಲ ಸಮುದಾಯಗಳನ್ನು SC, ST ಸಮುದಾಯಕ್ಕೆ ಸೇರಿಸುವುದರ ವಿರುದ್ಧ 25ರಂದು Badami ಯಲ್ಲಿ ಬೃಹತ್ ಪ್ರತಿಭಟನೆ. ಎಸ್ಟಿ ಸಮುದಾಯಕ್ಕೆ ಬೇರೆ ಸಮುದಾಯ ಸೇರ್ಪಡೆ ಹಾಗೂ ವಿವಿಧ ಪ್ರಮುಖ ಬೇಡಿಕೆ ಕುರಿತು Badami ಯಲ್ಲಿ ದಿನಾಂಕ 25/9/2025ರಂದು ಹೋರಾಟ. ಇತ್ತೀಚೆಗೆ ನಡೆದ ಸಮುದಾಯಗಳ ಗುದ್ದಾಟ, SC, ST ಸಮುದಾಯದ ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟು ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಸಮುದಾಯದ ಮುಖಂಡರು, ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿರುವುದೇನೆಂದರೆ, ಪ್ರಬಲ ಸಮುದಾಯಗಳನ್ನು ಎಸ್ಟಿ ಪಟ್ಟಿಗೆ ಸೇರಿಸುವ ಪ್ರಯತ್ನವನ್ನ ತಕ್ಷಣವೇ ನಿಲ್ಲಿಸಬೇಕು. ನಿಜವಾದ ಹಕ್ಕು ಬಯಸುವವರಿಗೆ ಅನ್ಯಾಯವಾಗದಂತೆ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಜೊತೆಗೆ ಜಾತಿ ಪ್ರಮಾಣದ ದುರುಪಯೋಗ ಮಾಡುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಹೋರಾಟದಲ್ಲಿ ಭಾಗವಹಿಸಿದವರು ತಮ್ಮ ಹಕ್ಕು ಹಿತಾಸಕ್ತಿಗಳನ್ನು ರಕ್ಷಿಸಲು ಈ ಹೋರಾಟ ಅಗತ್ಯವಾಗಿದೆ ಎಂದು ತಿಳಿಸಿದರು. ಸರ್ಕಾರವು ಬೇಡಿಕೆಗಳನ್ನು ಗಮನಿಸಿ ಶೀಘ್ರ ಪರಿಹಾರ ಒದಗಿಸಬೇಕು ಎಂದು ಸಮುದಾಯ ನಾಯಕರು ಒತ್ತಾಯ ವ್ಯಕ್ತಪಡಿಸಿದ್ದಾರೆ. ವರದಿಗಾರ YH Walikar, Kanaka TV, Bagalkot.
Badami taluka SC ST ಸಮುದಾಯದಿಂದ ಏನು ಈ ತಿಂಗಳ 25ನೇ ತಾರೀಕಿಗೆ ಬೃಹತ್ ಪ್ರಮಾಣದ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತೇನು SC ಮತ್ತು ST ಸಮುದಾಯಕ್ಕೆ ಮುಖ್ಯವಾಗಿ ಇವತ್ತು ಈ ರಾಜ್ಯದೊಳಗೆ ಏನು ಮಾಡಕತ್ತಾರಪ್ಪ ಅಂದ್ರೆ ST ಸಮುದಾಯ, SC ST ಸಮುದಾಯಕ್ಕೆ ಪ್ರಬಲ ಸಮುದಾಯಗಳನ್ನ ಸೇರಿಸ್ತಕ್ಕಂಥ ದೊಡ್ಡ ಹುನ್ನಾರ ನಡೆದೈತಿ. ಇವತ್ತು ಇರ್ತಕ್ಕಂಥ ಮೀಸಲಾತಿ ಒಳಗೆ SC ST ಜನಾಂಗಕ್ಕೆ ಮೀಸಲಾತಿ ಸಾಲವಲ್ದಾಗೈತಿ. ಇವತ್ತು ಅದನ್ನೆಲ್ಲ ಇವತ್ತು ಸರ್ಕಾರ ಮೀಸಲಾತಿ ಮಣ್ಣು ಹೆಚ್ಚಳ ಮಾಡ್ದಂಗೆ ಮಾಡಿ ಈಗ ಬೇರೆ ಜಾತಿಯವ್ರನ್ನ ಸೇರಿಸೋದ್ರ ಮುಖಾಂತರ SC ST ಜನಾಂಗಕ್ಕೆ ಗಾಯದ ಮೇಲೆ ಬರಿ ಎಳ್ಯಾಕತ್ತೈತಿ. ಇದನ್ನು ನಾವು ಖಂಡಿಸ್ತೀವಿ. ಇದನ್ನು ಖಂಡಿಸಿ ಇದೇ ತಿಂಗಳ 25ಕ್ಕೆ ಮತ್ತು ಇನ್ನೂ ವಿವಿಧ ಬೇಡಿಕೆಗಳಾಗಿರ್ತಕ್ಕಂಥ SC ST ಜನಾಂಗದ ಮೇಲೆ ಅಲ್ಲೆಲ್ಲೆಲ್ಲೆಲ್ಲಿ ದೌರ್ಜನ್ಯಗಳಾಗ್ತದೆ Badami ತಾಲೂಕಿನಲ್ಲಿ, ಅವನ್ನೆಲ್ಲ ಖಂಡಿಸಿ ಇವತ್ತಿನ ದಿವಸ ಅದು ಅಲ್ಲದೆ ಇವತ್ತು ನಕಲಿ ಜಾತಿ ಪ್ರಮಾಣ ಪತ್ರ ಹಾವಳಿ ಹೆಚ್ಚಾಗೈತಿ Badami ತಾಲೂಕಿನಾಗ. ಈಗಾಗಲೇ ನಮ್ಮ ಕಡೆ ಪ್ರೂಫ್ ಇದ್ದಂಗೆ 100ರಿಂದ 150 ನಕಲಿ ಜಾತಿ ಪ್ರಮಾಣ ಪತ್ರಗಳದಾವು. ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು, ಇವತ್ತು ಕೊಟ್ಟವ್ರ ಮೇಲೆ ಆಗಬೇಕು, ತೊಗೊಂಡವ್ರ ಮೇಲೆ ಆಗಬೇಕಂತೇಳಿ ಈಗೇನು SC STಗಳ ಜನಾಂಗದ ಎಲ್ಲ ಪ್ರಮುಖರು, SC ST ಒಳಗೆ ಬರ್ತಕ್ಕಂಥ ಎಲ್ಲ ಸಮಾಜಗಳು ಸೇರಿಕೊಂಡು 25ನೇ ತಾರೀಕಿಗೆ ಬೃಹತ್ ಪ್ರಮಾಣದ ಹೋರಾಟವನ್ನು ಇಟ್ಕೊಂಡ್ವಿ. ಆ ಹೋರಾಟಕ್ಕೆ Badami ತಾಲೂಕಿನಾದ್ಯಂತ ಎಲ್ಲ SC ST ಸಮುದಾಯಗಳು ಭಾಗವಹಿಸಬೇಕು. ಈಗ ನಾವು ಇದೇ ರೀತಿ ಸುಮ್ ಕುಂತ್ರ ಇವತ್ತಿನ ದಿವಸ ತಾವೆಲ್ಲ ನೋಡ್ತಾ ಇದ್ದೀರಿ, ವ್ಯವಸ್ಥಿತವಾಗಿ SC ಸಮುದಾಯಗಳನ್ನು ಹೋಳು ಹೋಳಾಗಿ ಮಾಡಿಬಿಟ್ರು. ನಾವು ಯಾರು ನಮ್ಮ ದೈವ, ನಮ್ಮ ಹಿಂದುಳಿದ ವರ್ಗದ ನಾಯಕರಂತ ತಿಳ್ಕೊಂಡಿದ್ವಿ, ಯಾವ ಸರ್ಕಾರ ಹಿಂದುಳಿದ ವರ್ಗದ ಪರವಾಗಿ ನಿಲ್ತದಂತ ತಿಳ್ಕೊಂಡಿದ್ವಿ, ಅದೇ ಸರ್ಕಾರ ಇವತ್ತು SCಗಳನ್ನು ಛಿದ್ರ ಛಿದ್ರ ಮಾಡೋದ್ರ ಮುಖಾಂತರ ಅಣ್ಣತಂಬರನ್ನ ಹೋಳು ಮಾಡೈತಿ. ಮತ್ತು ಈಗ STಗಳಿಗೆ ಕೈ ಹಾಕೈತಿ. ಇವತ್ತು SC STಗಳಿಗೆ ಅವರು ಇವತ್ತು ಪ್ರಬಲರದಾರ, ಇದ್ರೂ ಸಹಿತ ST ಸಮುದಾಯಕ್ಕೆ ಬರಕ್ಕೆ ಅವ್ರು ಯಾಕೆ ಹೌಸಾಡಕತ್ತಾರಪ್ಪ ಅಂತಂದ್ರೆ, ST ಸಮುದಾಯದಲ್ಲಿರ್ತಕ್ಕಂಥ 17 ಶಾಸಕ ಸ್ಥಾನಗಳು ಮತ್ತು ಮುಂಬರ್ತಕ್ಕಂಥ ZP, taluk panchayat, municipality 10 ಹಲವಾರು ಚುನಾವಣೆಗಳ ಮೇಲೆ ಅವ್ರ ಕಣ್ಣೈತಿ. ಅದಕ್ಕೆ ಇವತ್ತು ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಇಲ್ಲಿವರೆಗೂ ಹಿಂದೆ ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ ಅಂತ ನೋಡ್ಕೊತ ಬಂದ್ವಿ. ಈ BJP ಸರ್ಕಾರ ಇರಲಿ, ಅವರು ಮೋಸ ಮಾಡಿದ್ದಾರೆ SC STಗಳಿಗೂ, ಈ ಕಾಂಗ್ರೆಸ್ ಸರ್ಕಾರನೂ ಮಾಡಿದೆ, JDS ಮಾಡಿದೆ. ಅದಕ್ಕೆ ನಾವು ಯಾವ ಸರ್ಕಾರ ಬಗ್ಗೆನೂ ಹೇಳೋದಿಲ್ಲ. ನಮಗೇನು ಅನ್ಯಾಯವನ್ನು ಈ ಸರ್ಕಾರಗಳು ಮಾಡಿದ್ರೆ ನಾವೀಗೇನು 25ಕ್ಕೆ ಉಗ್ರ ಹೋರಾಟ ಮಾಡ್ತೀವಿ. ಮುಂದೆ ಈ ರೀತಿ ಸರ್ಕಾರಗಳಿಗೆ ಬುದ್ಧಿ ಕಲಿಸಿದ್ರೆ ಬಿಡೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ರಾಜ್ಯ ಸರ್ಕಾರಗಳು ಈ ಬುಡಕಟ್ಟು ಸಮುದಾಯಗಳು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯಗಳ ಮೇಲೆ ಯಾವ ರೀತಿ ಒಡೆದಾಳುವ ನೀತಿಯನ್ನು ಅನುಸರಿಸುವುದರ ಮೂಲಕ ಸಮಾಜಗಳನ್ನು ಒಡೆಯುವ ಹುನ್ನಾರವನ್ನು ಯಾವ ರೀತಿ ಮಾಡ್ತಾ ಇದೆ ಅನ್ನೋದನ್ನು ಇವತ್ತಿನ ಮಾಧ್ಯಮದ ಮೂಲಕ ನಾವು ಕಾಣ್ತಾ ಇದ್ದೀವಿ. ಬಹುಶಃ ಯಾವ ಸರ್ಕಾರಗಳು ಈ ಬುಡಕಟ್ಟು ಜನಾಂಗಗಳಾಗಿರ್ಬೋದು, SC STಗಳಾಗಿರ್ಬೋದು ಅಥವಾ ಸಮಾಜದ ಎಲ್ಲ ವರ್ಗದಲ್ಲಿರುವಂಥ ಬಡವರನ್ನ ಉದ್ಧಾರ ಮಾಡಬೇಕಾಗಿರುವಂಥ ಸರ್ಕಾರಗಳೇ ಇವತ್ತು ಜಾತಿಗಳ ಮಧ್ಯೆ ಗೋಡೆ ಕಟ್ಟೋದಾಗಲಿ, ಜಾತಿಗಳನ್ನು ಒಡೆಯೋದಾಗಲಿ, ಜಾತಿಗಳಲ್ಲಿ ಜಗಳ ಹಚ್ಚುವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಈ ಎಲ್ಲ ಜಾತಿ ಸಮುದಾಯದ ನಾಯಕರುಗಳು ನಾವು ಮನಗಾಣ ಬೀಳಕ್ಕಾಗ್ತದೆ. ಯಾಕಂತಂದರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂತಹ ಈ ಶೋಷಿತ ಸಮುದಾಯಗಳು ಇವು ನಾಳೆ ಇವರೆಲ್ಲ ಒಂದಾಗ್ಬಿಟ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಸರ್ಕಾರಗಳನ್ನು ನಡೆಸೋದು ಬಹಳ ಕಷ್ಟ ಆಗ್ತದೆ ಎಂಬ ಒಂದು ಹುನ್ನಾರನ್ನು ಇಟ್ಕೊಂಡು ಜಾತಿ ಜಾತಿಗಳ ಮಧ್ಯೆ ಒಡಕುಗಳನ್ನು ಮೂಡಿಸೋದು, ಮೀಸಲಾತಿಯನ್ನು ವರ್ಗೀಕರಣ ಮಾಡೋದು, ಆ ವರ್ಗೀಕರಣಗಳ ಮೂಲಕ ಜಾತಿಗಳಲ್ಲಿ ವಿಷ ಬೀಜಗಳನ್ನು ಬಿತ್ತುವಂಥ ಕೆಲಸಗಳನ್ನು ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಯಾವುದೇ ಸರ್ಕಾರವಾಗಿರ್ಬೋದು, ಈ ಬಡವರ ಮತ್ತು ಶೋಷಿತ ಜನಾಂಗದವರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆದಾಗ ಈ ಜನಾಂಗದ ಎಲ್ಲ ನಾಯಕರುಗಳು, ಜನಾಂಗದ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಭವಿಷ್ಯದ ಮುಂದಿನ ನಾಯಕರುಗಳಂತ ಅನಿಸ್ಕೊಳ್ತಾ ಇದ್ದೀವಿ. ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾದದ್ದು ಬಹಳ ಅಗತ್ಯವಾಗಿದೆ. ಯಾಕಂತಂದರೆ ನಮ್ಮ ಮೇಲೆ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಈ ರೀತಿ ನಮ್ಮ ಮೇಲೆ ಗದಾಪ್ರಹಾರ ನಡೆಯೋದು ಅಷ್ಟೇ ಅಲ್ಲದೆ ನಮ್ಮ ಮುಂದಿನ ಭವಿಷ್ಯವು ಕೂಡ ಮಂಕಾಗುವ ಸಾಧ್ಯತೆಗಳಿರೋದ್ರಿಂದ ಇವತ್ತು ನಾವೆಲ್ಲ ಮುಂದಿನ ಪೀಳಿಗೆಗಾಗಿ, ಮುಂದಿನ ವಿದ್ಯಾರ್ಥಿಗಳ ಭವಿಷ್ಯಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾಗಿದ್ದು ಅನಿವಾರ್ಯವಾಗಿದೆ. ಬರುವ ದಿನಾಂಕ 25ರಂದು Badami ತಾಲೂಕಿನಾದ್ಯಂತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿವಿಧ ಸಂಘಟನೆಗಳ ಮೂಲಕ ಈ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಈ ತಾಲೂಕಿನ ಎಲ್ಲ SC ST ಜನಾಂಗದ ಎಲ್ಲ ನಾಯಕರು ಮತ್ತು ಸಮಗ್ರ ಜನತೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಆ ಭಾಗಿಯಾಗೋದ್ರ ಮೂಲಕ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇದೇ ರೀತಿ ಅವರು ಹುನ್ನಾರಗಳು, ಷಡ್ಯಂತ್ರಗಳು ಮುಂದುವರೆದರೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸೋದಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಬೇಕೆಂದು ನಾನು ಈ ಜನಾಂಗದ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಹಾಗೂ ನಮ್ಮ SC ST ಸಮುದಾಯ ಬಂಧುಗಳೇ, ಇಂದು ಇರ್ತಕ್ಕಂಥ ಸಭೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಸಭೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈಗ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ BR. Ambedkar ಅವರು ನಾವು ಎಲ್ಲ ಒಂದು ವಿಚಾರ ಮಾಡಿ ಒಂದು SCಯಲ್ಲಿ ಯಾವ ಜಾತಿ ಯಾವ ಜನಾಂಗಗಳು ಇರಬೇಕು, STಯಲ್ಲಿ ಯಾವ ಜಾತಿ ಯಾವ ಜನಾಂಗಗಳು ಇರಬೇಕು ಅಂತಕ್ಕಂಥದನ್ನ ಈಗಾಗಲೇ ಸಂವಿಧಾನದ ಒಂದು ರೀತಿಯಲ್ಲಿ ಅವರು ಪ್ರಚುರಪಡಿಸಿದ್ದಾರೆ. ಈಗ SCಯಲ್ಲಿ ಬರ್ತಕ್ಕಂಥ ಎಲ್ಲ ಜಾತಿಗಳು ಸ್ಪೃಶ್ಯ ಜಾತಿಗಳು, SC ಮತ್ತು ST ಜಾತಿಯಲ್ಲಿ ಬರ್ತಕ್ಕಂಥ ಜಾತಿಗಳು ಯಾವಂದ್ರ ಸ್ಪರ್ಶ ಜಾತಿಗಳು. ಅಂದ್ರೆ ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರ ಅವರು ಹಿಂದಿನಿಂದ ನಾವು ನೋಡ್ಕೊಂತ ಬಂದಾಗ ಆ ಜನಾಂಗ ಬಹಳ ಮುಂದುವರೆದಿಲ್ಲ ಮತ್ತು ಮೇಲಾಗಿ ಅವರನ್ನ ಸಮಾಜದಿಂದ ಎಲ್ಲಾ ಕ್ಷೇತ್ರಗಳಲ್ಲಿ ಸಮೇತ ಹಿಂದೆ ಇಟ್ಟಿರ್ತಕ್ಕಂತಹ ಒಂದು ಘಟನೆಗಳನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಅಂತ ಒಂದು SC ST ಜನಾಂಗದಲ್ಲಿ ಸೇರಿರ್ತಕ್ಕಂಥ ವಿವಿಧ ಸಮುದಾಯದ ಜನರು ಮುಂದೆ ಬರಲಿ ಅನ್ನತಕ್ಕಂಥ ಒಂದು ಭಾವನೆಯಿಂದ ಡಾಕ್ಟರ್ BR. Ambedkar ಅವರು ಈ SC ST ಜನಾಂಗದವರಿಗೆ ಈ ಎಲ್ಲ ಸೌಲಭ್ಯಗಳು ಬಂದು ಅವರು ಸಮೇತ ಇತರ ಜನಾಂಗದವರಂತೆ ಮುಂದೆ ಬರಲಿ ಅನ್ನತಕ್ಕಂಥ ಒಂದು ಭಾವನೆಯಿಂದ ಅವರು ಈ ಒಂದು SC ST ಜನಾಂಗದ ಜಾತಿಗಳನ್ನು ಗುರುತಿಸಿದ್ದಾಗಿದೆ. ಆದ್ರೆ ಇಂದಿನ ದಿನಮಾನಗಳಲ್ಲಿ ಏನಪ್ಪಾ ಅಂತಂದ್ರ SC ST ಜನಾಂಗದವರು ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಈಗಾಗಲೇ ಅನೇಕ ಜಾತಿ ಜನಾಂಗದವರನ್ನ SC STಗಳಲ್ಲಿ ಸೇರಿಸಿ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಸೌಲಭ್ಯಗಳನ್ನ ಪಡಿತಕ್ಕಂಥ ಒಂದು ಸಂದರ್ಭಗಳನ್ನ ನಾವು ನೀವೆಲ್ಲರೂ ಕಾಣ್ತಾ ಇದ್ದೇವೆ. ಅದಕ್ಕಾಗಿ ಈಗ ಮತ್ತೆ ಮುಂದಿನ ಹಂತಗಳಲ್ಲಿ ಸಮೇತ SC ST ಜನಾಂಗಗಳಲ್ಲಿ ಬೇರೆ ಬೇರೆ ಜಾತಿಗಳನ್ನು ತಂದು ಸೇರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ಕಾಣ್ತೇವೆ. ಅದಕ್ಕೆ ಈ ಒಂದು ಸಂಘಟನೆಯ ಮೂಲಕ, ಇಂದಿನ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ನೀವೆಲ್ಲರೂ ಇನ್ನೂ ಅದಕ್ಕೆ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸೋಣ. ಆನಂತರ ನಾಳೆ 25ನೇ ತಾರೀಕು.